ಗೋಕಾಕ್ ಸ್ಟೈಲ್ ಏನಂದ್ರೆ ಹೇಳ್ರಂತ ನಾವು ಅಂದ್ರೆ ನನಗೂ ತಿಳಿದಿಲ್ಲ ಅಂದ್ರೆ ಗೋಕಾಕ್ ಸ್ಟೈಲ್ ನಮ್ಮ ಮುಖ್ಯರಾಗಿ ನಡೆದಿಲ್ಲ. ಯಾಕಂದ್ರೆ ಏನಾಗೈತಿ, ಈ ವಾಟ್ಸಪ್ ಫೇಸ್ಬುಕ್ ಖಾಲಿ ಇರ್ತಾರೆ, ಒಂದ್ ನಾಲ್ಕು ಲೈನ್ ಟೈಪ್ ಮಾಡ್ತಾರೋ ಏನಾದ್ರು ಬಿಟ್ಟು ಬಿಡ್ತಾರೆ. ಹಿಂಗಾಗಿ ಅದಕ್ಕೆ ಗೋಕಾಕ್ ಸ್ಟೈಲ್ ನಡೆದಿಲ್ಲ ಅಂತ ಒಬ್ರು ಆ ಕಡೆ ಅವ್ರು ಹೇಳಿದ್ರಂದ್ರೆ ಗೋಕಾಕ್ ಸ್ಟೈಲ್ ಅಂದ್ರೆ ಗೊತ್ತಿಲ್ಲಪ್ಪ ಹೇಳ್ರಂತ. ಇಲ್ಲ ಅಂತ ಅವ್ರು ಯಾವ ಅರ್ಥದಾಗ ಗೊತ್ತು ನಿಮಗೆ ಹೇಳ್ತಾರೆ ಗೋಕಾಕ್ ಸ್ಟೈಲು, ನಮ್ಮ ಮೂಡಲಿ ಸ್ಟೈಲು, ಅರ್ಬನ್ ಸ್ಟೈಲ್ ಅಂತ ಹೇಳ್ತಾರೆ. ನಾ ಏನವ್ರ ಅಕಸ್ಮಾತ್ ನಾ ಆ ಸ್ಟೈಲ್ ತಂದೆ ಅಂದ್ರ ಇವ್ರು ತಡಿದಿಲ್ಲ ಹೆಂಗ ಅಂತಂದ್ರ ಅವ್ರ ಹೆಂಗಂದ್ರೆ ನಾ ಏನಿ ನಮ್ ಗೋಕಾಕ್ ಸ್ಟೈಲ್ ಅಂದ್ರ ನಾ ಮದುವೆ ರೊಕ್ಕ ಕೊಡ್ತಾನೋ ಇವ್ರು ಕೊಡ್ತಾರೋ ಕೇಳಿ, ದವಾಖಾನಿಗೆ ರೊಕ್ಕ ಕೊಡ್ತಾನೋ ಇವ್ರು ಕೊಡ್ತಾರೋ ಕೇಳಿ, ಜಾತ್ರೆ ಮಾಡಕ್ ರೊಕ್ಕ ಕೊಡ್ತಾನೋ ಕೊಡ್ತಾರೆ ಕೇಳಿ, ದವಾಖಾನಿ ಸಾಲಿ ಬಂದ್ರು ಎಲ್ಲಕ್ಕೂ ರೊಕ್ಕ ಕೊಡ್ತಾನೆ. ಇದು ಗೋಕಾಕ್ ಸ್ಟೈಲ್ ಅಂತ ಹೇಳಿ ನಾ ಈ ಸ್ಟೈಲ್ ಮಾಡಕ್ ಬರಕಂದ್ರ ಆಮೇಲೆ ಆಮೇಲೆ ದೊಡ್ಡ ಪಂಚಾಯತ್ ಆಗಿದೆ. ಮತ್ ನೀವೆಲ್ಲ ಬಂದ್ ಮಾಡೋದ್ರ ಬೇಕಾದ್ರೆ ಅದನ್ನು ಮಾಡ್ತಾರೆ. ನೀವೆಲ್ಲರೂ ಹ್ಞೂ ಅಂದ್ರೆ ಇದು ಎಲೆಕ್ಷನ್ ಒತ್ತಾಟ ಇರ್ಲಿಲ್ಲ, ಇದು ಇದನ್ನ ಎಲೆಕ್ಷನ್ ಬಿಟ್ಟು ಬಿಡೋಣ್ರಿ. ಡಿ ಸಿ ಸಿ ಬ್ಯಾಂಕು ಈ ತಕಾರೆ ಮತ್ ಆ ಸ್ಟೈಲ್ ಒಳಗೆ ನೀವು ಕೂತು ಮಾಡಿದ್ರೆ ಮಾಡ್ತಾರೆ. ನನಗೇನಿಲ್ಲ, ಮತ್ತೆ ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಇದ್ದಿದ್ದ ಆಸ್ತಿ ಮಾರ್ಕಿದ್ರೆ ಅಂದ್ರ ಇದ್ದಿದ್ದ ಆಸ್ತಿ ಮಾರ್ಕೆಟ್ನ ಕೊಟ್ಟು ಹೋಗ್ತೀನಿ ರೈತರು, ನನಗೇನಿಲ್ಲ. ನಾ ಯಾಕಂದ್ರೆ ಈಗ ನಾನು ಬೆಳತನಕ ಎರಡು ಗಂಟೆ ಕೊಡ್ತೇನೆ, ನೀವು ರಾತ್ರಿ ಬೆಳಗ್ಗೆ ಬ ಆರು ಗಂಟೆಗೆ ಬಂದ್ರು ಸಿಗ್ತಾನೆ. ಆದ್ರೆ ಮಲಿಗೆ ಅಂದ್ರೆ ಲೇಟ್ ಆಗಿ ಹೇಳ್ತಾರೆ, ಮತ್ತೆ ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಈಗ ಬೇಕಾಗಿರ್ತದೆ. ಅದಕ್ಕೆ ದಯಮಾಡಿ ನೀವೆಲ್ಲ ಕೈ ಮುಗಿದು ಹೇಳ್ತಾನೋ, ಅಣ್ಣಾ ಸಾಹೇಬ್ ಜೊಲ್ಲೆ ದೇವರ ಒಂದು ದೊಡ್ಡ ಅವಕಾಶ ಕೊಟ್ಟಿದಾನೋ, ನೀವು ಪರಿವರ್ತನೆ ಮಾಡ್ರಿ. ಅಕಸ್ಮಾತ್ ನೀವು ಸರಿ ನಡೆಸಲು ಕೇಳುವಂತ ಅಧಿಕಾರ ನನಗೆ ಇರ್ತೈತಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಇರ್ತೈತಿ, ಸತೀಶ್ ಜಾರಕಿಹೊಳಿ ಇರ್ತೈತಿ. ಅದಕ್ಕೆ ನಾವೆಲ್ಲ ವಿರೋಧಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡ್ತಾರೋ, ರಾಜಕಾರಣ ಇರ್ತೈತಿ, ಅವರು ನಮ್ಗೆ ಮಾಡ್ತಾರ ಮಾಡೋದು ವ್ಯತ್ಯಾಸಗಳು ಬಂದಿರ್ತಾವ್ರೆ. ಆದ್ರೆ ಎಲ್ಲರೂ ಕೂಡಿ ಕಡೆಗೆ ಏನ್ ಮಾಡ್ಬೇಕ್ರಿ, ಸಂಸ್ಥಾ ದಿವಂಗತ ಅಪ್ಪನಗೌಡ ಪಾಟೀಲ್ ಹಿರಿಯರು ಕಟ್ಟಿದ್ ನಾವೆಲ್ಲ ಕೂಡ ಚಲೋ ನಡ್ಸ್ಕೊಂಡು ಹೋಗ್ಬೇಕಾಗ್ತಾರೆ. ನೀವೆಲ್ಲರೂ ಇಷ್ಟೆಲ್ಲ ನಾವು ಹೇಳಿದ ನಂತರನು ನೀವು ಯಾರು ಓಟ್ ಹಾಕ್ತಾರೆ ಅನ್ನೋದು ಆ ಅಧಿಕಾರ ದೇವರು ನಿಮಗೆ ಕೊಟ್ಟಿದ್ದಾನೆ, ನೀವು ಹಾಕ್ಬೋದು. ನಮ್ಮ ಕಡೆ ನಾವು ಬಂದು ನಿಮ್ ಕೈ ಹಿಡಿದು ಇಂಥವ್ರು ಓಟ್ ಹಾಕತ್ತಾರ, ನಾವು ವಿನಂತಿ ಮಾಡ್ಕೋದು ಹಾಕತ್ತೆ. ಹಾಕೋದು ಬಿಡೋದು ನೀವು ಹಾಕಿದ್ರೆ.